ವಾ ಪೊರ್ಲೋಯ ವಾ ಪೊರ್ಲೋಯ ವಾ ಪೊರ್ಲೋಯ ಕೆ ನಾಗ ಪಾಡ್ದನ ನಿನ್ನ ಆನಲಿಕೇನ ತಾಸೆ ತೆಂಬೆರೆದುಟ್ಟು ನಿನ್ನ ನಲಿಕೆದ ಪೊರ್ಲೂನ ವಾ ಪೊರ್ಲೋಯ ವಾ ಪೊರ್ಲೋಯ ವಾ ಪೊರ್ಲೋಯ. ಈ ಹಾಡನ್ನು ಮಾಡಿದಂಥ ಸಂದರ್ಭದಲ್ಲಿ ಹೌದು, ಈ ಹಾಡನ್ನು ಹಾಕಿ ತುಂಬ ಮಂದಿ ಮದುವೆ ಸಂದರ್ಭದಲ್ಲಿ ಕುಣಿದದ್ದು ಇಂಥದ್ದೆಲ್ಲ ಆಗಿತ್ತು. ನಾನು ಸ್ಟೇಜಲ್ಲಿ ಹಾಡುವಾಗ ಕೂಡ ನಾನು ಅದನ್ನು ಹಾಡೋದಕ್ಕಿಂತ ಮೊದಲೇ ಹೇಳ್ತೆ ಹೇಳ್ತಾ ಇದ್ದೆ, ಏನು ಚಪ್ಪಲಿ ತೆಗೆದು ನಾನು ಹಾಡ್ತಾ ಇದ್ದೆ. ಮತ್ತು ಇದು ಆರಾಧನೆ ಗೀತೆ ಅಂತಲೇ ಹೇಳ್ತೇನೆ. ನಮ್ಮ ದೈವಗಳ ಮೇಲಿರುವ, ನಮ್ಮ ದೈವಾರಾಧನೆ ಸಂಸ್ಕೃತಿಯ ಮೇಲೆ ಇರುವಂಥ ಒಂದು ಹಾಡು ಇದು. ಇದಕ್ಕೆ ಭಾಳ ಗೌರವ ಕೊಟ್ಟುಕೊಂಡು ನಾನು ಹಾಡ್ತಾ ಇದ್ದೇನೆ ಅಂತ ಅನ್ನೋದನ್ನು ಹೇಳಿ ನಾನು ಹಾಡ್ತಾ ಇದ್ದೆ. ಆರಂಭದಲ್ಲಿ ಇದನ್ನೆಲ್ಲ ಮಾಡ್ತಾ ಇದ್ದಾಗ ಯಾರಿಗೂ ಯಾರು ಏನು ಅನಿಸಿದ್ರೆ ಕೊನೆ ಕೊನೆಗೆ ಅವರೇ, ಅಂದರೆ ಖುದ್ದಾಗಿ ಅವರೇ ಅದನ್ನು ತಡೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಹಾಗೆ ಕುಣಿಲಿಕ್ಕೆ ಹೋಗಬೇಡಿ, ಯಾರು ಸುಮ್ಮನೆ ಇರಿ, ಯಾಕಂದರೆ ಅದೊಂದು ಆರಾಧನೆ, ಯಾವ ರೀತಿ ಒಂದು ಒಂದು ಭಕ್ತಿ ಪ್ರಧಾನವಾಗಿ ದೈವವನ್ನು ಆರಾಧಿಸುವಂಥ ಒಂದು ಹಾಡು ಅಂತ ಅನ್ನುವಂಥದ್ದು ಆಯಿತು. ಕೆಲವರು ಹಾಗೆ ಮಾಡಿದಾಗ ಕೂಡ ನಾನು ಎಚ್ಚರಿಕೆಯನ್ನು ಕೊಟ್ಟಿದ್ದೆ. ಕೆಲವರು ಸ್ಟೇಜಲ್ಲಿ ಹಾಡುವಾಗ ಒಂದು ರೀತಿ ದರ್ಶನ ಮಾಡಿಕೊಂಡು ಹಾಡಿರುವಂಥದ್ದು ಇದೆಲ್ಲ ನಾನು ಬಹಳ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದೆ. ಮತ್ತೆ ಅವರು ಕೆಲವು ತೊಂದರೆಗಳನ್ನು ಕೂಡ ಅನುಭವಿಸಿದ್ದಾರೆ, ಇಲ್ಲ ಅಂತೇನೂ ಇಲ್ಲ. ಆ ಸಂದರ್ಭ ಮತ್ತೆ ಅವರು ಹೇಳಿದರು, ನನಗೆ ಅದು ಬಹಳ ತೊಂದರೆ ಆಯಿತು ಹಾಗೆ ಹಾಡಿ ನಾನು ಅಂತ ಹೇಳಿದ್ರು. ಅದೇ ನಾನು ಹೇಳಿದ್ದೆಲ್ಲ ನಿಮಗೆ, ಹಾಗೆಲ್ಲ ಹಾಡ್ಲಿಕ್ಕೆ ಹೋಗಬೇಡಿ, ನಾನು ಈಗಲೂ ವೇದಿಕೆಯಲ್ಲಿ ಹಾಡ್ತೇನೆ, ಯಾಕಂದರೆ ನಾನು ಗೌರವ ಕೊಟ್ಟು ಹಾಡ್ತಾ ಇದ್ದೇನೆ ಅಂತ ಅನ್ನುವಂಥದ್ದನ್ನು ನಾನು ಹೇಳ್ತೇನೆ. ಯಾವುದೇ ಆಗಲಿ ಅದೊಂದು ಸಂಸ್ಕೃತಿ, ಅದು ಜೊತೆಗೆ ಅದರ ಹಿಂದೆ ಒಂದು ನಂಬಿಕೆ ಕೂಡ ಇದೆ. ಅದನ್ನು ನೆನಪಿಟ್ಟುಕೊಂಡೇ ನಾವು ಮಾಡಬೇಕು. ಮತ್ತು ನಾವು ಯಾಕೆ ಮಾಡ್ತಿದ್ದೇವೆ ಅನ್ನೋದು ಉದ್ದೇಶ ಬಹಳ ಸ್ಪಷ್ಟ ನೋಡಿ. ಅದನ್ನು ಆ ಹಾಡನ್ನು ಇವತ್ತಿಗೂ ನಾನು ಹಾಡ್ತಾ ಇದ್ದೇನೆ ಮತ್ತು ಅದನ್ನು ಇವತ್ತಿಗೂ ಎಲ್ಲೂ ಕೂಡ ಒಂದು ನನ್ನ ಇಂಥ ಕೆಲಸಗಳಲ್ಲಿ, ಈ ರೀತಿಯ ಕೆಲಸಗಳಲ್ಲಿ ನಾನು ಹೋಗ್ತಾ ಇದ್ದಾಗ ನನಗೆ ಒಂದು ರೀತಿಯ ಏನೋ ಒಂದು ರೀತಿಯ ಶ್ರೀರಕ್ಷೆಯಾಗಿ, ಒಂದು ಶಕ್ತಿಯಾಗಿ ಅದು ಬಂದಿದೆ ವಿನಃ ನನಗೆ ಎಲ್ಲೂ ಯಾವುದೇ ತೊಂದರೆಗಳಾಗಿಲ್ಲ. ಯಾಕೆ? ನಾನು ಅದನ್ನು ಗೌರವ ಕೊಡ್ತಾ ಇದ್ದೇನೆ, ಅದನ್ನೊಂದು ನಂಬಿಕೆಯಾಗಿ ನಾನು ಸ್ವೀಕಾರ ಮಾಡಿಕೊಂಡಿದ್ದೇನೆ. ಸೊ ಹಾಗಾಗಿ ಆ ರೀತಿಯಲ್ಲಿ ಮಾಡಿದಾಗ ಯಾವುದೇ ತೊಂದರೆಗಳಾಗುವುದಿಲ್ಲ. ಬೀದಿಗಳಲ್ಲಿ ನರ್ತಿಸುವುದಾಗಲಿ, ಅದನ್ನು ಅವಹೇಳನ ರೀತಿಯಲ್ಲಿ ಅದನ್ನು ಮಾಡುವುದಾಗಲಿ, ಅದನ್ನು ಯಾರು ಮಾಡಿಕೊಡ್ದು ಮಾಡಿದರೆ ಖಂಡಿತ ಅದು ಬಹಳಷ್ಟು ತೊಂದರೆಗಳನ್ನು ಅವರು ಅನುಭವಿಸಬೇಕಾಗ್ತದೆ. ಇಲ್ಲಿ ಅಷ್ಟೇ ಇರುವಂಥದ್ದು, ಬೇರೆ ಏನು ಹೇಳಲಿಕ್ಕೆ ಆಗೋದಿಲ್ಲ ಅಷ್ಟೇ.